ಈ ಕೊನೆಯದಾಗಿ DK Shivakumar ಅವರು ಸಂಘ ಪ್ರಾರ್ಥನೆಯನ್ನು ಅಧಿವೇಶನದಲ್ಲಿ ಹೇಳಿದ್ರಲ್ಲ, ಅವಾಗ ಏನು ಅನ್ನಿಸ್ತು ನಿಮಗೆ?
ಅದಕ್ಕೋಸ್ಕರ ಇಡೀ ಹಿಂದೂ ಸಮಾಜವನ್ನು ನಾವು ಪ್ರೀತಿಯಿಂದ ಆತ್ಮೀಯತೆ ನೋಡ್ತೇವೆ.
DK Shivakumar ಕಾಂಗ್ರೆಸ್ಸಿನ ನಾಯಕರು, KPCC ಅಧ್ಯಕ್ಷರು, ಅವರು ಈಶಾ ಫೌಂಡೇಶನ್ನಿನ ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಸದ್ಗುರು ಅವರ ಜೊತೆ ವೇದಿಕೆ ಹಂಚ್ಕೊಳ್ತಾರೆ, ಮಹಾಕುಂಭಮೇಳಕ್ಕೆ ಹೋಗಿ ಏನು ಪವಿತ್ರ ಸ್ನಾನವನ್ನು ಮಾಡ್ತಾರೆ, ನಾನು ಹಿಂದೂರಿ ಅಂತ ಹೆಮ್ಮೆಯಿಂದ ಹೇಳ್ಕೊತಾರೆ ಸಂಘ ಪ್ರಾರ್ಥನೆಯಿಂದ.
ಖುಷಿ,
ಅಫ್ಕೋರ್ಸ್ ಅದು ಬೇರೆಯೇ ಸಂದರ್ಭದಲ್ಲಿ ಹೇಳಿದರು, ಬೇರೆ ಕಾಂಟೆಕ್ಸ್ಟಲ್ಲಿ ಹೇಳಿದರು. ಏನನ್ನಿಸ್ತು?
ಸಂತೋಷ ಸಂತೋಷ ನನಗೆ.
ಹ್ಞೂ
ನಾನು ಮತ್ತೆ ರಾಜಕೀಯ ಬಿಟ್ಟು ನಾನು ಮಾತಾಡ್ತಾ ಇರೋದು, ರಾಜಕೀಯ ಮಾತಾಡ್ತಾ ಇಲ್ಲ ಇಲ್ಲಿ ನಾನು. ಈ ಸಂಘದ ಪ್ರಾರ್ಥನೆ ಇದಲ್ಲ ಅಜಿತ್ರೆ, ಅದೊಂದು ರಾಷ್ಟ್ರೀಯ ಪ್ರಾರ್ಥನೆ ಆಗುವಂಥದ್ದು, ಅದು ನೆನಪಿಟ್ಟುಕೊಳ್ಳಿ.
ಹ್ಞೂ ಹ್ಞೂ
ಅದರಲ್ಲಿ ದೇಶ ಏನು, ದೇಶಕ್ಕೋಸ್ಕರ ನಾನೇನು ಮಾಡಬೇಕು ಅಂತ ಇದೆ ಇದರಲ್ಲಿ. ಭಾರತ್ ಮಾತಾಕಿ ಜೈ ಅಂತ ಹೇಳುವಂಥ ಇನ್ನೊಂದು ಯಾವುದಾದ್ರು ಒಂದು ಹಾಡಿದ್ರಿಂದ ತೋರಿಸಿ. ಇಡೀ ದೇಶದಲ್ಲಿ ಲಕ್ಷಾಂತರ ಜನ ದಿನನಿತ್ಯ ತಾಯಿ ಭಾರತಿಗೆ ನಮಸ್ಕಾರ ಮಾಡ್ತಾರಲ್ಲ, ನಾನು ಹೇಳಿದ ಎಂಥ ಶ್ರೇಷ್ಠವಾದಂಥ ಪ್ರಾರ್ಥನೆ ಅದು ಗೊತ್ತಾ? ಒಂದ್ಸತಿ ನಿಮಗೆ ಗೊತ್ತದು ಅಥವಾ ಉಳಿದವರಿಗೆ ಹೇಳಿ ನಾವು ಏನು ಮಾಡ್ತೇವೆ ಅಂತ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ತನ್ನನ್ನು ತಾನು ಹೇಗೆ ಸಜ್ಜಿತಗೊಳಿಸಬೇಕು, ತಯಾರಾಗಬೇಕು, ಆ ರೀತಿಯಲ್ಲಿ ತಯಾರಾಗಲಿಕ್ಕೆ ಬೇಕಾದಂಥ ಏನೇನು ಕೆಲಸಗಳನ್ನು ನಾವು ಮಾಡಬೇಕು, ಅದು ಪ್ರಾರ್ಥನೆ ನಮ್ಮ ದೇವರು. ಅದಕ್ಕೋಸ್ಕರ ಇವರು ಹೇಳಿದರು ಸಂತೋಷ, ಅದು ಎಲ್ಲ ಕಡೆಯಲ್ಲಿ ಮೊಳಗಲಿ, ಅದು ಪ್ರತಿಯೊಂದು ಕಡೆಯಲ್ಲಿ ಆಗಲಿ, ಶಾಲೆಗಳಲ್ಲಾಗಲಿ, ಉಳಿದ ಕಡೆ. RSS ಬೇಡ, ನೀವು RSSನ ಪ್ರಾರ್ಥನೆ ಅಂತ ಹೇಳೋದು ಬೇಡ, ಅದು ಎಲ್ಲರಿಗೂ ಸೇರುವಂಥ ಪ್ರಾರ್ಥನೆ. ಅದು ನನ್ನ ಮನಸ್ಸಲ್ಲಿ ಬಲವಾಗಿದೆ. ಅದು ಯಾರು ಉಳಿದವ್ರು ಎಷ್ಟು ಒಪ್ತಾರೋ ಬಿಡ್ತಾರೋ ಬೇರೆ ಪ್ರಶ್ನೆ, ನನ್ನ ಮನಸ್ಸಲ್ಲಿ ಬಲವಾಗಿದೆ. ಅದೊಂದು ರಾಷ್ಟ್ರೀಯ ಹಾಡು, ರಾಷ್ಟ್ರೀಯ ಪ್ರಾರ್ಥನೆಗೆ ಯೋಗ್ಯವಾಗಿರುವಂಥದ್ದು. ಅದನ್ನು ಎಲ್ಲರೂ ಹೇಳಬೇಕು, ಅವನಿಗೆ ಅವನ ಜವಾಬ್ದಾರಿ ಅರ್ಥ ಆಗಬೇಕು. ಈ ದೇಶಕ್ಕೋಸ್ಕರ ನಾನು ಏನು ಮಾಡಬೇಕು, ಅದಕ್ಕೆ ಹೇಗೆ ಸಜ್ಜಾಗಬೇಕು, ನಾನು ತಯಾರಾಗಬೇಕು, ಹಾಗೆ ಅದನ್ನು ಮಾಡಬೇಕು. ಅದಕ್ಕೋಸ್ಕರ ಸಂತೋಷ ಆಗಿದೆ. ಮತ್ತೆ ರಾಜಕೀಯ ಮಾತಾಡೋಲ್ಲ, ಅದರಿಂದಾಗಿ ಅವರು BJPಗೆ ಬರ್ತಾರೆ ಅನ್ನೋದು ಆ ಹುಚ್ಚು ನಮಗಿಲ್ವೇ ಇಲ್ಲ.
ಎಸ್
ಇಲ್ಲ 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 ಇಲ್ಲ, ನಮ್ಮ ಮನಸ್ಸಲಾಗಿಲ್ಲ, ನಮ್ಮ ಮನಸ್ಸಲಾಗಿಲ್ಲ.
ಎಸ್, ಧನ್ಯವಾದ ಧನ್ಯವಾದ ಪ್ರಭಾಕರ್ ಭಟ್ರೆ, ಇಷ್ಟೊತ್ತು Asianet Suvarna News ಜೊತೆ ಮಾತನಾಡಿದ್ದಕ್ಕೆ
ಖಂಡಿತ ಖಂಡಿತ ಸಂತೋಷ ಅಂತವ್ರು ಎಲ್ಲರೂ ಹೇಳಬೇಕು ಅಂತ, ಕಾಂಗ್ರೆಸ್ ಹೇಳಬೇಕು. ಆಯ್ತು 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 ಆಯ್ತು, ಶುಭ ಶುಭ.
ಧನ್ಯವಾದ ಧನ್ಯವಾದ. ತುಂಬ ದಿನಗಳಿಂದ ಕೇಳ್ತಾ ಇದ್ವಿ, ಇವತ್ತಂತೂ ಇಂತೂ ಬಂದ್ರಿ.
ಒಂದೇ.
Thank you so much. Yes, ಇದರೊಂದಿಗೆ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.